ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಟಿವಿಗೂ ಮುಂಚಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾಪ ಚಾರು ಬೇಜಾರು ಮಾಡಿಕೊಂಡು ದೇವ್ರ ಹತ್ರ ಬೇಡ್ಕೊಂಡು ಕೂತಿರ್ತಾಳೆ. ನನ್ನ ಗಂಡ ಏನು ತಪ್ಪು ಮಾಡಿದ್ದ ಅಂತ ಅವನಿಗಿಂತ ಶಿಕ್ಷೆ ಕೊಟ್ಟಿದ್ಯಾ? ಅವ್ನು ನಿನಗೆ ಹಾಲಿನ ಅಭಿಷೇಕ ಮಾಡಿದ್ದೆ, ಅದಕ್ಕೆ ನೀನು ತುಂಬ ಸಂತೋಷ ಆಗಿ ಅವನಿಗಿಂತ ಒಳ್ಳೆ ಶಿಕ್ಷೆ ಕೊಟ್ಟಿದ್ಯಾ ಅಲ್ವಾ? ಇವಾಗ ನಿನಗೆ ಸಮಾಧಾನ ಆಯಿತಾ? ನಿನಗೆ ತುಂಬ ಸಮಾಧಾನ ಆಗೈತೆ ಅನಿಸುತ್ತೆ. ನನ್ನ ರಾಮಾಚಾರಿ ಅಷ್ಟೆಲ್ಲ ಮಾಡ್ತಿದ್ನಲ್ಲ, ಅದಕ್ಕೆ ನೀನು ದೂರ ಇದ್ದರೆ ಚೆನ್ನಾಗಿರಲ್ಲ, ನನ್ನ ಹತ್ರನೇ ಬಾ ಅಂತ ಕರ್ಕೊಂಡಿದ್ಯಾ ಅಲ್ವಾ? ನಾನು ಇಷ್ಟೆಲ್ಲ ನಿನ್ನನ್ನು ನಂಬ್ತಿದ್ದೆ, ಪೂಜೆ ಮಾಡ್ತಿದ್ದೆ, ಆದರೆ ಇನ್ನು ಮುಂದೆ ಯಾವತ್ತೂ ನಿನಗೆ ಪೂಜೆ ಮಾಡೋದಿಲ್ಲ. ನಾನು ನನ್ನ ರಾಮಾಚಾರಿಗೆ ಮಾತ್ರನೇ ಪೂಜೆ ಮಾಡೋದು, ಅವನೇ ನನಗೆ ದೇವರು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರಾಮಾಚಾರಿ ಇದನ್ನೆಲ್ಲ ಕೇಳಿಸ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾನೆ. ಈ ಕಡೆ ಕೃಷ್ಣ ಕೂಡ ಅದನ್ನೇ ನೋಡಿಕೊಂಡು ಅಲ್ಲಿಂದ ಹೊರಗಡೆ ಬರ್ತಾನೆ. ಈ ಕಡೆ ಇವಳು ಬಂದು ರಾಮಾಚಾರಿ ಮುಂದೆ ದೀಪ ಹಚ್ಬಿಟ್ಟು ಕೈ ಮುಗಿದು ಬೇಡ್ಕೊಂಡು ನಿಂತಿರ್ತಾಳೆ. ನಿನಗೀಗ ಸಮಾಧಾನ ಆಯ್ತೇನೋ ಅಂತ ಹೇಳಿ ಬಂದು ನಿಂತ್ಕೋತಾನೆ. ಇವನು ಪಾಪ ತುಂಬಾ ಬೇಜಾರು ಮಾಡಿಕೊಂಡು ನಿಂತಿರ್ತಾನೆ. ಸಮಾಧಾನ ಆಗಿರ್ಬೇಕಲ್ವ ನಿನಗೆ? ಏನೋ ಏನು ಅಂದ್ಕೊಂಡ್ಬಿಟ್ಟಿದ್ಯಾ ನೀನು? ಈ ಮನೆಯಲ್ಲಿ ಹುಟ್ಟಿದ್ಯಾ, ಆದರೆ ಈ ಮನೆಯಲ್ಲಿ ಬೆಳೆದಿಲ್ಲ ನೀನು, ಒಪ್ಕೋತೀನಿ. ಹಾಗಂತ ನಮ್ಮ ಮನೆಯಲ್ಲಿ ಯಾರು ಕೂಡ ನಿನ್ನ ಬೇರೆಯವನು ಅಂತ ನೋಡಲೇ ಇಲ್ಲ ಕಣೋ. ಈಗ ಬಂದಿದ್ಯಾ ಅಂತ ನೋಡಲೇ ಇಲ್ಲ. ಇದೆಲ್ಲ ನಮ್ಮ ಜೊತೆಗೆ ಬೆಳೆದಿದ್ಯಾ ಅಂತ ಹೇಳಿ ಎಲ್ಲರೂ ನಿನಗೆ ಎಷ್ಟೊಂದೆಲ್ಲ ಪ್ರೀತಿ ಕೊಡಿಸಿದ್ರು. ಆದರೆ ರಾಮಾಚಾರಿ ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ದ ಕಣೋ. ನಿನ್ಗೇನಾದರೂ ಕೂಡ, ಏನು ತೊಂದರೆ ಆದರೂ ಕೂಡ ಅದನ್ನು ಅವ್ನು ಬಂದು ಮುಂದೆ ನಿಂತ್ಕೊಂಡು ಪರಿಹಾರ ಮಾಡ್ತಿದ್ದ. ಆದರೆ ನೀನೇನು ಮಾಡಿದೆ? ನೀನು ನಿಮ್ಮ ಮನೆಯಲ್ಲಿ ಹುಟ್ಟಿದ್ದು ಅವನಿಗೆ ತಮ್ಮನಾಗಿ ಲಕ್ಷ್ಮಣನ ಥರ ನಿಂತ್ಕೋಬೇಕಾಗಿತ್ತು. ಅವನು ರಾಮ ಆಗಿದ್ರೆ ನೀನು ಲಕ್ಷ್ಮಣನ ಥರ ಅವನಿಗೆ ಬೆನ್ನು ಕೊಟ್ಟು ಕಾಪಾಡ್ತೀಯ ಅಂತ ಅಂದ್ಕೊಂಡಿದ್ದೆ. ಆದರೆ ನೀನು ಕೊನೆ ಕ್ಷಣದಲ್ಲಿ ಅವನು ಹೆಣಕ್ಕೆ ಬೆನ್ನು ಕೊಡೋದು, ಭುಜ ಕೊಡೋದಕ್ಕೂ ಬರಲಿಲ್ವಲ್ಲೋ? ಯಾಕೋ ಯಾಕೋ ಇಂಥ ಕಟುಕ ನಿರ್ಧಾರ ಮಾಡಿದ್ಯಾ? ಪಾಪ ಅವನೇನಾದರೂ ಆಕಸ್ಮಿಕ ಸಾವಾಗಿತ್ತು ಅಂತಂದರೆ ಎಲ್ಲರೂ ಹೇಗೋ ಸಮಾಧಾನ ಮಾಡ್ಕೋತಿದ್ರು ಕಣೋ. ಆದರೆ ಅವನನ್ನು ಬೇಕು ಅಂತಲೇ ಚುಚ್ಚಿ ಚುಚ್ಚಿ ಸಾಯಿಸಿದ್ದಾರೆ ಕಣೋ, ಕೊಂದಿದ್ದಾರೆ. ಪಾಪ ಅವನು ಎಷ್ಟೆಲ್ಲ ಇದು ಮಾಡ್ತಿದ್ದ. ನೀನು ನಿನ್ನ ಹೆಂಡತಿ ಹೇಳಿದ್ಲು ಅಂತ ಹೇಳಿ ಈ ಮನೆಯೆಲ್ಲನೂ ಬಿಟ್ಬಿಟ್ಟು ಹೋಗ್ಬಿಟ್ಟೆ. ಆದರೆ ರಾಮಾಚಾರಿ ಈ ಮನೆನ ಮನೆಯವ್ರನ್ನ ಎಲ್ಲರನ್ನೂ ಕೂಡ ಸಂಭಾಳಿಸ್ಕೊಂಡು ಎಲ್ಲನೂ ನೋಡ್ಕೋತಾ ಇದ್ದ. ಆದರೆ ನೀನು ಈ ಮನೆ ಮಗ ಆಗಿ ಮಾಡೋ ಕರ್ತವ್ಯನ ಮಾಡ್ದೇನೋ? ಈ ಮನೆಯಲ್ಲಿ ಯಾರು ಹೇಗಿದ್ದಾರೆ ಅಂತ ಎಲ್ಲ ನೋಡ್ದ್ಯಾ? ಅಥವಾ ಈ ಮನೆಗೆ ಏನು ಸಮಸ್ಯೆ ಇದೆ ಅಂತ ಬಂದು ಕೇಳ್ದ್ಯಾ? ಅಥವಾ ರಾಮಾಚಾರಿ ಏನೆಲ್ಲ ಮಾಡ್ತಾ ಇದ್ದಾನೆ, ಅವನಿಗೇನು ಸಮಸ್ಯೆ ಇದೆ, ಅವನಿಗೆ ಯಾರು ಶತ್ರುಗಳಿದ್ದಾರೆ ಅಂತೆಲ್ಲ ನೋಡ್ದೇನೋ ನೀನು? ಈ ಮನೆಗೆ ಜೀವಾಳ ಕಣೋ ಅವನು, ನನ್ನ ಜೀವ ಅವನು, ನನ್ನ ಬಾಲ್ಯ ಸ್ನೇಹಿತ, ಅಂಥೊಂದು ಜೀವನ ಕಳ್ಕೊಂಡ. ಆದರೆ ನೀನು ತಮ್ಮನಾಗಿ ಮಾಡಬೇಕಾಗಿರೋದನ್ನೆಲ್ಲ ಮಾಡಿದ್ಯಾ? ನೀನು ಏನು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ರಾಮಾಚಾರಿನ ಸಾಯಿಸಿದಾರಲ್ವ, ಅವ್ರ ಮೇಲೆ ನಾವೆಲ್ಲ ಸೇಡ್ ತೀರ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ನೀನು ಬಂದು ನಮ್ಮ ಜೊತೆ ನಿಂತ್ಕೋತೇನೋ? ಅವರಿಗೆಲ್ಲ ಏನು ಶಿಕ್ಷೆ ಕೊಡಬೇಕು ಅಂತ ನೀನು ನಿರ್ಧಾರ ಮಾಡ್ತೀಯಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ನಿನಗೇನು ಅರ್ಥ ಆಗಲ್ಲ ಕಣೋ, ನಿನ್ನ ಮನಸ್ಥಿತಿ ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡ್ತು. ನಿನಗೇನು ಬೇಕಾಗಿಲ್ಲ. ಈ ಕೃಷ್ಣ ಇದ್ದಾನಲ್ಲ, ಇವನು ತುಂಬ ಕೆಟ್ಟೋನು. ಮುರಾರಿ, ಹಾಗೆಲ್ಲ ಅನ್ಬೇಡ ಕಣೋ, ಕೃಷ್ಣ ಕೆಟ್ಟೋನಲ್ಲ ಅಂತೀನಿ ಕಣೋ, ಅಂತೀನಿ, ಕೃಷ್ಣ ಕೆಟ್ಟೋನಲ್ಲ ಅಂತ ಅಂತೀನಿ. ಓ, ನೀನು ನಿನ್ನನ್ನೇ ಸಮಾಧಾನ ಮಾಡ್ಕೋತಾ ಇದೀಯಾ? ನೀನು ಕೆಟ್ಟೋನಲ್ಲ ಅಂತ ಹೇಳಿ ನಿನಗೆ ನೀನೇ ಹೊಗಳ್ಕೋತಾ ಇದೀಯಾ? ಇಲ್ಲ ಕಣೋ, ಇಲ್ಲ ಕಣೋ ಅಂತ ಹೇಳಿದಾಗ ನಾನು ಹೇಳೇ ಹೇಳ್ತೀನಿ ಕಣೋ, ಕೃಷ್ಣ ಕೆಟ್ಟೋನು, ಅವ್ನು ಒಳ್ಳೇನಾಗಿದ್ದರೆ ಬಂದು ನಾನು ರಾಮಾಚಾರಿನ ಕಾಪಾಡ್ತಿದ್ದ, ಅವ್ನು ಕೆಟ್ಟೋನು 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 ಅಂತ ಹೇಳಿ ಹೋಗ್ತಾ ಇರ್ತಾನೆ. ಇಲ್ಲ ಕಣೋ, ಕೃಷ್ಣ ತುಂಬ ಒಳ್ಳೆಯವನು, ಅವನು ನನ್ನ ಜೀವಕ್ಕಿಂತ ಹೆಚ್ಚು ಕಣೋ ಅಂತ ಹೇಳ್ತಾ ಇರ್ತಾನೆ. ಏನೋ ಕೃಷ್ಣ ತುಂಬ ಒಳ್ಳೆಯವನ, ಕೃಷ್ಣ ತುಂಬ ಒಳ್ಳೆಯವನಾದರೆ ನೀನು ಯಾರು ಅಂತ ಹೇಳಿ ಕೇಳ್ತಾನೆ. ಆಗ ನಾನೇ ರಾಮಾಚಾರಿ ಕಣೋ ಅಂತ ಹೇಳ್ತಾನೆ. ಏನು ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಹೌದು ಮುರಾರಿ, ನಾನು ರಾಮಾಚಾರಿ, ಕೃಷ್ಣ ಕೃಷ್ಣ ಕಣೋ ಸತ್ತೋಗಿರೋದು ಅಂತ ಹೇಳ್ತಾನೆ. ಏನೋ ಹೇಳ್ತಾ ಇದೆಯಾ? ಹೌದು ಕಣೋ, ಅವತ್ತು ಹೋಗೋ ದಾರಿನಲ್ಲಿ ರಾಜು ಅವರು ವಾಶ್ರೂಮಿಗೆ ಹೋಗಬೇಕು ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ನಾನು ಹಾಗೆ ನಿಂತಿದ್ದೆ ರೋಡಲ್ಲಿ. ಅವರಲ್ಲಿ ಹೋಗಿ ಫೋನಲ್ಲಿ ಯಾರ ಜೊತೆನೋ ಮಾತಾಡ್ತಾಯಿದ್ರು. ನಾನು ಅದನ್ನು ಅಷ್ಟಾಗಿ ಅಬ್ಸರ್ವ್ ಮಾಡಲಿಲ್ಲ. ಆದರೆ ಕೃಷ್ಣ ಅಲ್ಲಿದ್ದ ಅನಿಸುತ್ತೆ, ಆ ವಿಚಾರನ ಅವನು ಕೇಳಿಸ್ಕೊಂಡಿದ್ದಾನೆ ಅಂತ ಹೇಳಿ ಹೇಳ್ತಾನೆ. ಕೃಷ್ಣ ವಾಶ್ರೂಮಿಗೆ ಹೋಗಿ ಬಂದಿರ್ತಾನೆ. ಆಗ ಸರ್ ಇವಾಗೇನು ಅಲ್ಲಿ ಒಂದು ಸೀಗೆಹಳ್ಳಿ ಗೇಟ್ ಹತ್ರ ಬಸ್ ಸ್ಟ್ಯಾಂಡ್ ಡಿಪೋ ಇದೆಯಲ್ಲ, ಅದರಿಂದ ಮುಂದೆ ಬಂದರೆ ಕೆಂಪು ಬಾವುಟ ಕಟ್ಟಿರೋ ಫ್ಯಾಕ್ಟ್ರಿ ತಾನೇ, ಅಲ್ಲಿಗೆ ನಾನು ಕರ್ಕೊಂಡು ಬರ್ತೀನಿ, ಅವ್ನು ನನ್ನ ಮೇಲೆ ನಂಬಿಕೆ ಕಳ್ಕೊಳ್ಳೋದಕ್ಕೂ ಮುಂಚೆ ನಾನೇ ಅವನ್ನ ಮುಗಿಸ್ತೀನಿ ಅಂತ ಹೇಳಿ ಹೇಳಿರ್ತಾಳೆ. ಇದನ್ನೆಲ್ಲ ಅವ್ನು ಕೇಳಿಸ್ಕೊಂಡು, ಇದನ್ನೆಲ್ಲ ಅವನು ಕೇಳಿಸ್ಕೊಂಡಿದ್ದಾನೆ ಕಣೋ, ಅದಕ್ಕೆ ನನ್ನನ್ನು ಕಾಪಾಡಬೇಕು ಅಂತ ಹೇಳಿ ನನ್ನ ಹಿಂದೆನೇ ಬಂದು ಅಣ್ಣ ಅಂತ ಹೇಳಿ ಕೂಗಿದ್ದಾನೆ. ಆದರೆ ನಾನು ಅದ್ರ ಬಗ್ಗೆ ಗಮನನ ಕೊಡದೆ ಅಲ್ಲಿಂದ ಹೊರಟ್ಬಿಟ್ಟಿದ್ದೀನಿ. ಯಾಕೋ ಯಾಕೋ ಅವನಷ್ಟು ಕೂಗಿದ್ರು ನೀನು ಗಮನ ಕೊಟ್ಟಿಲ್ಲ, ಅವನು ಯಾಕೆ ಇಲ್ಲಿಗೆ ಬರ್ತಾನೆ ಅಂತ ನನ್ನ ಮನಸ್ಸಿಗೆ ನನ್ನ ಬುದ್ಧಿಗೆ ಏನು ಮಂಕಾಗಿತ್ತು ಗೊತ್ತಿಲ್ಲ ಕಣೋ. ಅಷ್ಟರಲ್ಲಿ ಆ ರಾಜಿ ಅವ್ರು ಮಾತಾಡಿಸಿ ನನ್ನ ಮೈಂಡ್ ಡೈವರ್ಟ್ ಮಾಡಿಬಿಟ್ರು ಅಂತ ಹೇಳಿ ಹೇಳ್ತಾನೆ. ಪಾಪ ಕಣೋ, ಅವನು ನನ್ನ ಕೂಗ್ಕೊಂಡು ಹಿಂದೆ ಬಂದಿದ್ದಾನೆ ಅನಿಸುತ್ತೆ, ಆದರೆ ನಾನೇ ಅದ್ರ ಬಗ್ಗೆ ಗಮನ ಕೊಡದೆ ಅಲ್ಲಿಂದ ಹೋಗ್ಬಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಅವನು ನನಗೋಸ್ಕರನೇ ಹುಡ್ಕೊಂಡು ಬಂದಿದ್ದಾನೆ, ಆದರೆ ನನ್ನಿಂದನೇ ಅವನ ಜೀವನ ಎಲ್ಲ ಹಾಳಾಗೋಗೋ ಥರ ಆಯ್ತಲ್ಲೋ ಅಂತ ಹೇಳಿ ಹೇಳ್ತಾ ಇರಬೇಕಿದ್ರೆ, ಓ ಹೌದು ಕಣೋ, ಕೃಷ್ಣ ಅದಕ್ಕೆ ಅವತ್ತು ಫೋನ್ ಮಾಡಿದ್ದ, ನಿನ್ನ ಬಗ್ಗೆ ವಿಚಾರಿಸ್ತಿದ್ದ ಅಂತ ಹೇಳಿ ಮುರಾರಿ ಹೇಳ್ತಾನೆ. ಆಗ ಏನೋ ಹೇಳ್ತಾ ಇದೆಯಾ? ಹೌದು ಕಣೋ ಅಂತ ಹೇಳಿದಾಗ ಕೃಷ್ಣ ಫೋನ್ ಮಾಡ್ತಾನೆ. ರಾಮಾಚಾರಿ ಫೋನ್ ಮನೆಯಲ್ಲೇ ಇರುತ್ತೆ. ಚಾರು ಬಂದಿರ್ತಾಳೆ. ಆಗ ಅದಕ್ಕೆ ಇದು ಅಣ್ಣ ಫೋನ್ ತಾನೆ, ಯಾಕೆ ನೀವೇ ಎತ್ತುತ್ತಾ ಇದ್ದೀರಾ ಅಂತ ಹೇಳಿದಾಗ ಫೋನ್ ಬಿಟ್ಟೋಗಿದ್ದಾರೆ ಕೃಷ್ಣ ಅಂತ ಹೇಳ್ತಾರೆ. ಬಿಟ್ಟೋಗಿದ್ದಾನ? ಎಲ್ಲಿಗೋಗಿದ್ದಾನೆ? ಅವನು ರಾಜಿ ಜೊತೆ ಯಾವುದೋ ಡಾಕ್ಯುಮೆಂಟ್ಸ್ ತರೋದಕ್ಕೆ ಹೋಗಿದ್ದಾನೆ, ನಮ್ಮ ಡ್ಯಾಡ್ ಅರೆಸ್ಟ್ ಆಗಿರೋದು ಗೊತ್ತಲ್ವಾ, ಅವ್ರನ್ನ ಬಿಡಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಯಾಕೆ ಕೃಷ್ಣ ಏನಾಯಿತು, ನೀನು ಸ್ವಲ್ಪ ಗಾಬರಿ ಆಗಿದ್ದಂಗಿದ್ದೀಯಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ಅದಕ್ಕೆ ಸುಮ್ಮನೆ ಮಾತಾಡ್ಸೋಣ ಅಂತ ಹೇಳಿ ಮಾಡಿದೆ ಅಷ್ಟೇ, ನೀವು ಫೋನ್ ರಿಸೀವ್ ಮಾಡಿದ್ರಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಏನಾಯಿತು ಹೇಳು, ನೀನು ಸುಮ್ಮನೆ ಫೋನ್ ಮಾಡೋನಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಅದಕ್ಕೆ ಮೊದಲೇ ಪ್ರೆಗ್ನೆಂಟು, ಇದೆಲ್ಲನೂ ಹೇಳಿದ್ರೆ ಸಹಿಸ್ಕೊಳ್ಳಲ್ಲ ಅಂತ ಹೇಳಿ, ಹಾಗೆಲ್ಲ ಏನೂ ಇಲ್ಲ ಅದಕ್ಕೆ, ಸರಿ ಸರಿ ಇವಾಗ ನನಗೊಂದು ಫೋನ್ ಕಾಲ್ ಬರ್ತಾ ಇದೆ, ನಾನು ಮತ್ತೆ ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಇಟ್ಬಿಟ್ಟಿರ್ತಾನೆ. ಈಗ ಮೊದಲು ಅದನ್ನು ಹುಡ್ಕೊಂಡು ಹೋಗಬೇಕು, ಎಲ್ಲಿದೆ? ನಾನು ನೋಡು ದಡ್ಡ ನನ್ನ ಮಗ ಫೋನ್ ಇದ್ರೂ ಕೂಡ ಇಷ್ಟು ದೂರ ಓಡ್ಕೊಂಡು ಬಂದಿದ್ದೀನಿ, ಸೀಗೆಹಳ್ಳಿ ಗೇಟು ಬಸ್ ಸ್ಟ್ಯಾಂಡು, ಆ ಕೆಂಪು ಔಟದ ಅಂತ ಹೇಳ್ತಾ ಇದ್ಲು ಅಂತ ಹೇಳಿ ಹೇಳ್ತಾನೆ. ಅವನು ಅಲ್ಲಿಗೆ ಬಂದಿದ್ದಾನೆ ಕಣೋ, ಅವಾಗ ಇಷ್ಟೆಲ್ಲ ಆಗಿದೆ, ನೀನು ಹೇಗೋ ತಪ್ಪಿಸ್ಕೊಂಡೆ, ಅವರು ನನ್ನನ್ನು ಹಿಡ್ಕೊಂಡು ಹೊಡೆಯೋದಕ್ಕೆ ಬಂದಾಗ ನಾನು ಅಲ್ಲಿಂದ ತಪ್ಪಿಸ್ಕೊಂಡೆ, ನನಗೆ ಸ್ವಲ್ಪ ಗುಂಡೇಟು ಬಿತ್ತು ಕಣೋ, ಅವರೆಲ್ಲರೂ ನನ್ನ ಹುಡ್ಕೊಂಡು ಬರ್ತಾ ಇರೋದನ್ನ ನೋಡಿ ನಾನು ಕಾಂಪೌಂಡಾರಿ ಕೆಳಗಡೆ ಬಿದ್ದುಬಿಟ್ಟೆ, ಪ್ರಜ್ಞೆ ತಪ್ಪೋಗ್ಬಿಡ್ತು ಅಂತ ಹೇಳಿ ಹೇಳ್ತಾನೆ. ಏಯ್ ರಾಮಾಚಾರಿ, ಏನೋ ಹೇಳ್ತಾ ಇದೀಯ ನೀನು? ಕೃಷ್ಣ ಹೇಗೋ ಅವ್ರ ಕೈಗೆ ಸಿಗಾಕೋತಾನೆ. ನಾನು ಬರೋವಾಗ ಆಟೋ ಡ್ರೈವರ್ ಒಬ್ಬರು ಹೇಳ್ತಿದ್ರು, ನಿಮ್ಮ ಥರನೇ ಯಾರೋ ರೋಡಲ್ಲಿ ಓಡ್ಕೊಂಡು ಬರ್ತಾಯಿದ್ರು, ವಿಚಾರಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು, ಅವನೇ ಅನ್ಸುತ್ತೆ ಕಣೋ, ನಾನು ಪ್ರಜ್ಞೆ ತಪ್ಪಿ ರೋಡಿಗೆ ಬಿದ್ದಾಗ ಅಲ್ಲಿರೋರು ಯಾರೋ ನನ್ನನ್ನು ಹಾಸ್ಪಿಟಲಿಗೆ ಸೇರಿಸಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ರಾಮಾಚಾರಿ ಹಾಗೆ ರೋಡ್ ಸೈಡಲ್ಲಿ ಬಿದ್ದಿರ್ತಾನೆ. ಆಟೋ ಡ್ರೈವರ್ ಒಬ್ಬ ನೋಡ್ಬಿಟ್ಟು ಬಂದ್ಬಿಟ್ಟು ಎಬ್ಬಿಸ್ತಾನೆ. ಇನ್ನೂ ಪ್ರಜ್ಞೆ ಇರುತ್ತೆ, ಉಸಿರಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಪಬ್ಲಿಕ್ ಹೆಲ್ಪ್ ತಗೊಂಡು ಅವನ್ನ ಆಟೋದಲ್ಲಿ ಹಾಸ್ಪಿಟಲ್ಗೆ ಕರ್ಕೊಂಡೋಗಿರ್ತಾರೆ.
ಈ ಕಡೆ ಅವನು ಹಾಸ್ಪಿಟ್ಲಿಗೆ ಹೋಗಿರ್ತಾನೆ. ಇವ್ನು ನೋಡಿದ್ರೆ ಫ್ಯಾಕ್ಟ್ರಿ ಅಡ್ರೆಸ್ ಎಲ್ಲ ಗೊತ್ತಾಗ್ಬಿಟ್ಟಿರುತ್ತಲ್ಲ, ಹಾಗಾಗಿ ಹುಡುಕೊಂಡು ಅಲ್ಲಿಗೆ ಓಡಿ ಬರ್ತಾನೆ. ಓಡಿ ಬಂದು ಆ ಕೆಂಪು ಬಾವುಟ ಕಾಣಿಸ್ತಾ ಇದೆ ಅಂದರೆ ಇದೇ ಫ್ಯಾಕ್ಟ್ರಿ ಇರಬೇಕು ಅಂತ ಹೇಳಿ ಅಲ್ಲಿಗೆ ಓಡಿ ಬರ್ತಾನೆ. ಓಡಿ ಬಂದು ಒಳಗಡೆ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ರೌಡಿಗಳೆಲ್ಲ ಇವನನ್ನೇ ಹುಡುಕ್ತಾ ಇರ್ತಾರೆ. ಇವನು ಒಳಗಡೆ ಹೋಗ್ತಾ ಇರೋದನ್ನು ನೋಡ್ಬಿಟ್ಟು, ಏಯ್ ಇಲ್ಲೇ ಇದ್ದಾನೆ ಬಂದರು ಅಂತ ಹೇಳಿ ಕರೀತಾರೆ. ಸರಿ ಅಂತ ಹೇಳ್ಬಿಟ್ಟು ಬಂದಿದ್ದು ಎಲ್ಲರೂ ಕೂಡ ಹೊಡೆದ್ಬಿಡ್ತಾರೆ. ಅದಾದಮೇಲೆ ಅವನ್ನ ಕರ್ಕೊಂಡೋಗಿ ಒಳಗಡೆ ಕೂಡಾಕ್ಬಿಡ್ತಾರೆ. ಏ ಅವನಲ್ಲಿಗೆ ಬಂದು ನನ್ನನ್ನು ಉಳ್ಸೋದಕ್ಕೆ ಅಂತ ಬಂದಿದ್ದಾನೆ ಕಣೋ, ನನ್ನನ್ನು ಉಳ್ಸೋದಕ್ಕೆ ಹೋಗಿ ಅವನು ಅವನ ಪ್ರಾಣನೇ ತ್ಯಾಗ ಮಾಡಿದ್ದಾನೆ ಕಣೋ, ಕೃಷ್ಣ ತುಂಬ ಒಳ್ಳೆಯವನು ಕಣೋ, ನನಗೋಸ್ಕರ ಅವನ ಜೀವನನ ಕೊಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನು ಹೇಳ್ತಾ ಇದೀಯಾ ರಾಮಾಚಾರಿ, ನನಗೆ ಯಾವುದನ್ನು ನಂಬೋದಕ್ಕೆ ಆಗ್ತಾ ಇಲ್ಲ ಕಣೋ ಅಂತ ಹೇಳಿದಾಗ, ಹೌದು ಕಣೋ ಇಷ್ಟೇ ಆಗಿರೋದು ಅಂತ ಹೇಳ್ತಾನೆ. ಈ ಕಡೆ ಕೃಷ್ಣ ಬಂದು ಅಲ್ಲಿ ಬಾಯಿಗೆ ಬಟ್ಟೆ ಎಲ್ಲ ಕಟ್ಟಿರ್ತಾರೆ. ಆಗ ಇವರೆಲ್ರಿಗೂ ಬೇಕಾಗಿರೋದು ರಾಮಾಚಾರಿ ಅಣ್ಣ, ನನ್ನ ಅಣ್ಣ ಬೇಕು ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಈ ಪ್ರಪಂಚಕ್ಕೆ ಬೇಕಾಗಿರೋದು ರಾಮಾಚಾರಿ ಅಣ್ಣ, ಹಾಗಿದ್ಮೇಲೆ ನನ್ನ ಪ್ರಾಣನೇ ಕೊಡೋದು ಒಳ್ಳೆಯದು ಅಂತ ಹೇಳಿ ಅವನೇ ಸುಮ್ಮನಿದ್ಬಿಡ್ತಾನೆ. ನನಗೆ ತುಂಬ ಭಯ ಆಗ್ತಾಯಿದೆ ಕಣೋ, ಬೇಜಾರಾಗ್ತಾ ಇದೆ, ನನ್ನಿಂದ ನನ್ನ ತಮ್ಮನ ಜೀವನನ ಹೋಗೋ ಥರ ಆಯ್ತಲ್ಲ ಅಂತ ಹೇಳಿ ಅಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇವ್ರು ಮೂರು ಜನ ಫುಲ್ ಪಾರ್ಟಿ ಮಾಡ್ಕೊಂಡು ಕೂತಿರ್ತಾರೆ. ಆಗ ಮೇಡಮ್ ನಂಗೊಂದು ಡೌಟು, ನಾನು ಹಾಗಾದರೂ ಅಂದ್ಕೊಂಡೆ ಜಿಕೆಗೆ ಯಾಕೆ ಇಷ್ಟೊತ್ತಾದ್ರೂ ನನ್ನ ಡೌಟ್ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು, ಏನು ಜಿಕೆ ನೀನು ಡೌಟು ಅಂತ ಹೇಳಿದಾಗ, ಅಲ್ಲ ಇವಾಗ ಎಲ್ಲ ಕಥೆನೂ ಮುಗ್ದಿದೆ, ರಾಮಾಚಾರಿ ಆಕ್ಸಿಡೆಂಟ್ ಅಂತ ಹೇಳಿದ್ದೀರಾ, ಅವ್ರ ಮನೆಯವ್ರಿಗೇನಾದರೂ ಗೊತ್ತಾಗ್ಬಿಟ್ರೆ ನಿಮ್ಮನ್ನ ಸುಮ್ಮನೆ ಬಿಡ್ತಾರಾ? ಅವ್ರ ಮನೆಯಲ್ಲಿ ಅಷ್ಟು ಧೈರ್ಯ ಯಾರಿಗೂ ಇಲ್ಲ ಜಿಕೆ, ಧೈರ್ಯ ಇದ್ದಿದ್ದು ಆ ರಾಮಾಚಾರಿ ನನ್ನ ಮಗ್ಳಿಗೆ ಮಾತ್ರ, ಈಗ ರಾಮಾಚಾರಿ ಇಲ್ಲ, ಅವ್ನು ಬಂದು ಏನೂ ಮಾಡೋದಕ್ಕೂ ಆಗೋದಿಲ್ಲ, ಅದು ಅಲ್ಲದೆ ನನ್ನ ಮಗಳು ಈ ಪರಿಸ್ಥಿತಿನಲ್ಲಿ ಏನು ಮಾಡೋದಕ್ಕೂ ಆಗೋದಿಲ್ಲ, ಇನ್ಯಾರ ದಿಕ್ಕು ಅವಳಿಗೆ, ನಾನೇ ದಿಕ್ಕು, ನನ್ನ ಹತ್ರ ಬಂದೇ ಬರ್ತಾಳೆ, ಆವಾಗ ನನ್ನ ಕೆಲಸ ಏನು ಮಾಡಿಸ್ಕೋಬೇಕು ನಾನು ಅದನ್ನು ಮಾಡಿಕೊಂಡೇ ಮಾಡ್ಕೋತೀನಿ. ಹೌದೌದು ಚೆನ್ನಾಗಿದೆ ನಿಮ್ಮ ಮನೆ ಹಾಳ ಐಡಿಯಾ ಅಂತ ಹೇಳಿದಾಗ ಜಿಕೆ ಅಂತ ಹೇಳ್ತಾನೆ. ಆಗ ಏನೇ ಆಗಲಿ ಮಾನ್ಯತಾಜ್ಜಿ, ನಮ್ಗೇನು ಬೇಕೋ ಅದನ್ನು ಪಡ್ಕೊಳ್ಬೇಕು ಅಂತಂದರೆ ನಮ್ಗೇನು ಬೇಕೋ ಅದನ್ನು ಮಾಡಲೇಬೇಕು ಅಂತ ಹೇಳ್ತಾನೆ. ಎಸ್ your right Navneet ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಚಾರು ಅಳ್ತಾ ಕೂತಿರ್ತಾಳೆ. ಅಷ್ಟರಲ್ಲಿ ರಾಮಾಚಾರಿ ಚಾರು ಮೇಡಮ್ ಅಂತ ಹೇಳಿ ಬರ್ತಾನೆ. ರಾಮಾಚಾರಿ ಅಂತ ಹೇಳಿದಾಗ, ಏನು ಮೇಡಮ್ ನೀವು ಊಟನೇ ಮಾಡಿಲ್ಲ, ನಮ್ಮ ಮಗು ಇದೆ, ನಮ್ಮ ಮಗುಗೋಸ್ಕರ ಆದರೂ ಊಟ ಮಾಡಬೇಕಲ್ವಾ, ತಗೊಳ್ಳಿ ಊಟ ಮಾಡಿ ಅಂತ ಹೇಳಿ ತಿನ್ಸೋದಕ್ಕೆ ಬರ್ತಾನೆ. ರಾಮಾಚಾರಿ ನೀನು ಅಂತ ಹೇಳಿದಾಗ, ಹೌದು ನಾನೇ, ಯಾಕೆ ಅಂತ ಹೇಳಿದಾಗ, ಅಲ್ಲ ನೀನು ರಾಮಾಚಾರಿ ನಿಜವಾಗ್ಲೂ ಬಂದಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಹೌದು ಮೇಡಮ್, ನೀವು ಹೀಗೆಲ್ಲ ಉಪವಾಸ ಇತ್ತು ಅಂತಂದರೆ ನನ್ನ ಮಗು ಕತೆ ಏನಾಗಬೇಕು, ತಗೊಳ್ಳಿ ಊಟ ಮಾಡಿ ಅಂತ ಹೇಳಿ ತಿನ್ನಿಸ್ತಾ ಇರ್ತಾನೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.